ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Rampraveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರ್ಯಂ ಸುರಾಶ್ರಯ ವಂದಿರ ಪಾದ ಪದ್ಮ ಲೋಕೇಶರ ಮೃತ್ಯುನಾಶಂ ತಾತನಂ ಶಮಿತೌಷಧಿನಾಥವಂತರಯ ರಮಣತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದೇ ಪೇಶಾಯಕಂ ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ಇವತ್ತಿನ ವಿಷಯ ಬಾಯಿ ದುರ್ವಾಸನೆ. ಇದನ್ನು ಹೆಲಿಟೋಸಿಸ್ ಅಂತ ಕರೀತಾರೆ. ಬಾಯಿ ದುರ್ವಾಸನೆ ಇದ್ದರೆ ಮನುಷ್ಯ ಸಾಮಾಜಿಕವಾಗಿ ಕುಗ್ಬಿಡ್ತಾನೆ, ಜನಗಳ ಜೊತೆ ಬೆರೆಯೋದಿಲ್ಲ, ಜನಗಳು ಇವ್ರ ಹತ್ರ ಸೇರೋದಿಲ್ಲ. ಪಕ್ಕದಲ್ಲಿ ಹೋದರೆ ಬಾಯಿ ದುರ್ವಾಸನೆ ಅಂತ ನೇರವಾಗಿ ಹೇಳೋರು ಹೇಳ್ತಾರೆ, ಕೆಲವೊಬ್ಬರು ದೂರ ಸರಿತಾರೆ, ಮಖ ಚಿಕ್ಕದಾಗಿ ಮಾಡ್ಕೋತಾರೆ. ಹೀಗಾಗಿ ಸಾಮಾಜಿಕ ಜೀವನದಲ್ಲಿ ಮನುಷ್ಯ ಕುಗ್ಗಿಬಿಡ್ತಾನೆ. ಈ ಒಂದು ಬಾಯಿ ದುರ್ವಾಸನೆ ಬರೋದಕ್ಕೆ ಕಾರಣ ಏನು ಹಾಗೂ ಇದಕ್ಕೆ ಏನು ಚಿಕಿತ್ಸೆ ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ಬಾಯಿ ದುರ್ವಾಸನೆ ಬರೋದಕ್ಕೆ ಕಾರಣ ಹಲ್ಲು, ನಾಲ್ಗೆ ಹಾಗೂ ಒಸಡಿನ ಶುಚಿತ್ವವನ್ನು ಕಾಪಾಡ್ಕೊಳ್ದಲೇ ಇರೋದ್ರಿಂದ, ಸರಿಯಾದ ಸಮಯದಲ್ಲಿ ದಿನಕ್ಕೆ 2 ಬಾರಿ ಬ್ರಷ್ ಮಾಡ್ದಲೇ ಇರೋದ್ರಿಂದ, ಹಲ್ಲಿನಲ್ಲಿ ಹುಳುಕಾಗಿದ್ದರೆ, ಹಲ್ಲಿನ ಸಂಧಿ ಯಾವುದಾದ್ರೂ ತಿಂದ ಆಹಾರ ಅದರಲ್ಲಿ ಸೇರಿಕೊಂಡಿರೋದ್ರಿಂದ, ಈ ಒಂದು ಇನ್ಫೆಕ್ಷನ್ ಏನಾದರೂ ಆಗಿರೋದ್ರಿಂದ ಬರ್ತದೆ. ಇದರ ಜೊತೆಗೆ ಪ್ರಮುಖವಾಗಿ ಜೀರ್ಣಾಂಗದ ಸಮಸ್ಯೆ ಇದ್ದರೆ, ಹೊಟ್ಟೆ ಉಬ್ಬರ ಇದ್ದರೆ, ಗ್ಯಾಸ್ಟ್ರೈಟಿಸ್ ಓವರ್ ಆಗಿದ್ದರೆ, ಎದೆ ಉರಿ, ಹೊಟ್ಟೆ ಉರಿ ಆ ಥರದ್ದೆಲ್ಲ ಇತ್ತು ಅಂತಂದರೆ ಗ್ಯಾಸ್ಟ್ರೈಟಿಸ್ ಓವರಾಗಿ ಒಂದು ಬಾಯಿ ದುರ್ವಾಸನೆ ಬರ್ತದೆ. ಇದರ ಜೊತೆಗೆ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಇದ್ದರೆ, ಅತಿಯಾಗಿ ಅಂದರೆ ಕಫ ಜಾಸ್ತಿ ಆಗಿದ್ದರೆ, ಸೈನಸೈಟಿಸು, ಟಾನ್ಸಿಲೈಟಿಸು, ಶೀತ, ನೆಗಡಿ, ಕೆಮ್ಮು, ಕಫ, ಈ ಥರ ಜ್ವರ, ಈ ಥರ ಒಂದು ಸಂಬಂಧಿ ಕಾಯಿಲೆಗಳಿತ್ತು ಅಂತಂದರೆ ಬಾಯಿಯ ದುರ್ವಾಸನೆ ಬರ್ತದೆ. ಇದರ ಜೊತೆಗೆ ಅಧ್ಯಶನ ಅಂತ ಏನು ಹೇಳಿದ್ದಾರೆ ಆಯುರ್ವೇದದಲ್ಲಿ, ಅಧ್ಯಶನ ಅಂತಂದರೆ ಭುಕ್ತಸ್ಯ ಉಪರಿಭುಕ್ತಂ ಅಂತಂದರೆ ಊಟ ಆದ ತಕ್ಷಣ ಮತ್ತೆ ಮೇಲಿನ ಮೇಲೆ ಏನಾದ್ರು ತಿಂತಾನೆ ಇರೋದು. ಊಟ ಆದಮೇಲೆ ಒಬ್ಬೊಬ್ಬರಿಗೆ ಏನು ಹ್ಯಾಬಿಟ್ಸ್ ಇರುತ್ತೆ, ಏನಾದ್ರು ಒಂದು ಕುರುಕಲು ತಿಂಡಿ ತಿನ್ನೋದು, ಚಿಪ್ಸ್ ತಿನ್ನೋದು, ಆ ಥರದ್ದೆಲ್ಲ ತಿಂತಿರ್ತಾರೆ. ಹಸಿವು ಆಗ್ದಲೇ ಇದ್ದರೂ ಮೇಲಿಂದ ಮೇಲೆ ಆಹಾರ ಸೇವನೆ ಮಾಡ್ತಾಯಿದ್ರೆ ಹಾಗೂ ಸರಿಯಾಗಿ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಸರಿಯಾಗಿ ನೀರು ಕುಡಿದಲೇ ಇದ್ದರೆ, ನೀರೇ ಕುಡಿಯಲ್ಲ ಒಬ್ಬೊಬ್ಬರು, ನೀರು ಜಾಸ್ತಿ ಕುಡಿದಲೇ ಇದ್ದರೆ, ನಿದ್ದೆ ಸರಿ ಮಾಡ್ದಲೇ ಇದ್ದರೆ, ದೇಹಕ್ಕೆ ನಾರಿನಂಶ ಇರತಕ್ಕಂತಹ ಆಹಾರ ಪದಾರ್ಥಗಳನ್ನ ತಗೊಳ್ದಲೇ ಇದ್ದರೆ, ಹಾಗೂ ಡಯಾಬಿಟಿಸ್ ಮೆಲಿಟಸ್ ಅಂತಂದರೆ ಸಕ್ಕರೆ ಕಾಯಿಲೆ ನಿಯಂತ್ರಣದಲ್ಲಿ ಇಲ್ದಲೇ ಇದ್ದರೆ, ಹಾಗೂ ಕಿಡ್ನಿ ಹಾಗೂ ಲಿವರ್ ಸಂಬಂಧಿ ಕಾಯಿಲೆಗಳಿದ್ದರೆ, ಯಾಕಪ್ಪ ಅಂತಂದರೆ ಕಿರಣೆ ಮೇಯ್ನಾಗಿ ಯೂರಿಯಾ ಕ್ರಿಯಾಟಿನಿನ್ ಸರಿಯಾಗಿ ಆಗದಲೇ ಇದ್ದರೆ, ಅದು ನಾರ್ಮಲ್ ಲೆವೆಲ್ಲಿ ಇಲ್ದಲೇ ಇತ್ತು ಅಂತಂದರೆ, ಈ ಎಲ್ಲ ಒಂದು ಕಾರಣಗಳಲ್ಲಿ ಬಾಯಿಯ ದುರ್ವಾಸನೆ ಬರ್ತದೆ. ಯಾವ ರೀತಿ ಬಾಯಿಯ ದುರ್ವಾಸನೆ ಬರುತ್ತೋ ಇದರ ಜೊತೆಗೆ ಪ್ರಮುಖವಾಗಿ ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಅತಿಯಾದ ಮಾಂಸಾಹಾರ ಸೇವನೆ ಇದ್ದರೆ, ಹಾಗೂ ಅತಿಯಾದ ಧೂಮಪಾನ, ಅತಿಯಾದ ಮದ್ಯಪಾನ, ಈ ಎಲ್ಲ ಒಂದು ಕಾರಣಗಳಿಂದ ಬಾಯಿಯ ದುರ್ವಾಸನೆ ಬರ್ತದೆ. ಹಾಗಾದರೆ ಈ ಬಾಯಿ ದುರ್ವಾಸನೆ ಬಂದರೆ ಇದಕ್ಕೆ ಏನು ಶಮನ ಅಥವಾ ಪರಿಹಾರ ಏನು ಮಾಡಬೇಕು ಅಂತಂದರೆ, ಆಯುರ್ವೇದದಲ್ಲಿ ಹೇಳಿರೋದು ಸರ್ವ ಪ್ರಥಮವಾಗಿ ಹೇಳಿರೋದು ನಿದಾನ ಪರಿವರ್ಜನ.
ಅಂತಂದರೆ ಯಾವ ರೀತಿ ನಾವು ಸಂಕ್ಷೇಪತಃ ಕ್ರಿಯಾಯೋಗೆ ನಿಧಾನ ಪರಿವರ್ಜನಂ ಅಂತ ಹೇಳಿದ್ದಾರೆ. ಅಂದರೆ ನಿಧಾನ ಅಂತಂದರೆ ಕಾರಣ, ಪರಿವರ್ಜನ ಅಂದರೆ ತ್ಯಜಿಸಬೇಕು. ಏನು ಕಾರಣ, ಯಾವ ಕಾರಣದಿಂದ ಬಾಯಿ ದುರ್ವಾಸನೆ ಬಂದಿದೆ ಅದನ್ನು ತ್ಯಜಿಸಬೇಕು ಅಂತಂದರೆ ಪ್ರಮುಖವಾಗಿ ಅತಿಯಾದ ಮಾಂಸಾಹಾರ ಸೇವನೆ ಅಂತಂದರೆ ಅದನ್ನು ಬಿಡಬೇಕು. ಈರುಳ್ಳಿ ಬೆಳ್ಳುಳ್ಳಿ ಅತಿಯಾಗಿ ತಿಂತಾ ಇತ್ತು ಅಂತಂದರೆ ಅದನ್ನು ಆದಷ್ಟು ಕಮ್ಮಿ ಮಾಡಬೇಕು. ಆಮೇಲಿಂದ ಶುಚಿತ್ವವನ್ನು ನಿಧಾನದಲ್ಲಿ ಏನು ಬರ್ತದೆ ಅಂದರೆ ಶುಚಿತ್ವ ಕಾಪಾಡದಲ್ಲೇ ಇರೋದ್ರಿಂದ ಬರ್ತದೆ. ಶುಚಿತ್ವ ಕಾಪಾಡ್ಕೋಬೇಕು, ಬಾಯಿ ಮುಕ್ಕಳಿಸ್ತಾ ಇರಬೇಕು, ಬ್ರಷ್ ಮಾಡಬೇಕು ಹಾಗೂ ನಾಲಿಗೆ ತಿಕ್ತಾ ಇರಬೇಕು, ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಬೇಕು, ಸರಿಯಾದ ದೇಹಕ್ಕೆ ಬೇಕಾದಕ್ಕಂತಹ ಮೇಲಿನ ಮೇಲೆ ಆದಷ್ಟು ನೀರು ಕುಡಿತಾ ಇರಬೇಕು, ದೇಹನ ಒಣಗಕ್ಕೆ ಬಿಡಬಾರ್ದು ಹಾಗೂ ಸಕ್ಕರೆ ಕಾಯಿಲೆಯನ್ನು ಹತೋಟಿಯಲ್ಲಿ ಇಟ್ಕೋಬೇಕು. ಕಿಡ್ನಿ ಹಾಗೂ ಲಿವರ್ ಸಂಬಂಧಿ ಕಾಯಿಲೆಗಳು ಇದ್ದರೆ ಅದನ್ನು ಸಮತೋಲನದಲ್ಲಿ ಅಂತಂದರೆ ಆ ರೆಗ್ಯುಲರಾಗಿ ಒಂದು ಟೆಸ್ಟ್ ಮಾಡಿಸ್ಕೊಂಡು ಅದನ್ನು ಹತೋಟಿಯಲ್ಲಿ ಇಟ್ಕೊಂಡಿರಬೇಕು. ಪ್ರಮುಖವಾಗಿ ಏನು ಹೇಳಬೇಕು ಅಂತಂದರೆ ಒಂದು ಊಟ ಆದ ನಂತರ ಸೋಂಪನ್ನು ಅಗಿಬೇಕು. ಇವಾಗ ನೋಡಿ, ಯಾವುದೇ ಮದುವೆ ಅಥವಾ ಸಭೆ ಸಮಾರಂಭಕ್ಕೆ ಹೋದರೆ ಊಟ ಆದ ತಕ್ಷಣವೇ ತಾಂಬೂಲ ಸೇವನೆ ಅಂತ ಕೊಡ್ತಾರೆ. ಅದರಲ್ಲಿ ಏನು ಹಾಕಿರ್ತಾರೆ? ಜೀರಿಗೆ, ಅಜವಾಯಿನ, ಏಲಕ್ಕಿ ಇವೆಲ್ಲ ಹಾಕಿರ್ತಾರೆ. ಅದರಿಂದ ಏನಂತಂದರೆ ಜೀರ್ಣಾಂಗ ಎಲ್ಲ ಚೆನ್ನಾಗಿ ಆಗ್ತದೆ. ಪ್ರಮುಖವಾಗಿ ಜೀರ್ಣಾಂಗದ ಸಮಸ್ಯೆ ಇದ್ದರೆ ಬಾಯಿ ದುರ್ವಾಸನೆ ಬರುತ್ತೆ ಅಂತ ಹೇಳಿರೋದ್ರಿಂದ ನೀವೇನು ಮಾಡಬೇಕು ಅಂತಂದರೆ ಜೀರಿಗೆ, ಅಜ್ವಾಯಿನ, ಏಲಕ್ಕಿ ತಿನ್ನೋದ್ರಿಂದ ಜೀರ್ಣಾಂಗ ಸಮಸ್ಯೆಯೂ ಕ್ಲಿಯರ್ ಆಗ್ತದೆ, ಬಾಯಿ ದುರ್ವಾಸನೆಯೂ ಬಿಡ್ತದೆ. ಹಾಗೂ ಈ ಚಕ್ಕೆ, ಲವಂಗ, ಏಲಕ್ಕಿ ಇದನ್ನು ಸೇವನೆ ಮಾಡೋದ್ರಿಂದ ಏನಾಗ್ತದೆ ಅಂದರೆ ಶ್ವಾಸಕೋಶ ಸಂಬಂಧಿ ಕಾಯಿಲೆಗಳು ಕಫನೂ ಹೊಡಿತದೆ, ಅಂದರೆ ಶ್ವಾಸಕೋಶ ಸಂಬಂಧಿನೂ ನಿವಾರಣೆ ಆಗ್ತದೆ, ಕಾಯಿಲೆಗಳು ನಿವಾರಣೆ ಆಗ್ತದೆ ಹಾಗೂ ಬಾಯಿ ದುರ್ವಾಸನೆಯೂ ಬರೋದಿಲ್ಲ. ಹಾಗಾಗಿ ಒಂದು ಲೋಟ ನೀರಿಟ್ಬಿಟ್ಟು ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಅದಕ್ಕೆ ಒಂಚೂರು ಚಕ್ಕೆ ಹಾಕಿ ಕುದಿಸಿ ಆ ನೀರನ್ನು ಸೋಸ್ಬಿಟ್ಟು ಬಾಯಿ ಮುಕ್ಕಳಿಸ್ಕೊಳ್ಳೋದ್ರಿಂದ ಬಾಯಿ ದುರ್ವಾಸನೆ ಕಡಿಮೆ ಆಗ್ತದೆ. ಅಥವಾ ಒಂದು ಪಾತ್ರೆ ನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಅದಕ್ಕೊಂದು ಅರ್ಧ ಚಮಚ ಜೀರಿಗೆ, ಅರ್ಧ ಚಮಚ ಏಲಕ್ಕಿ ಹಾಗೂ ಒಂದು ಚಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ಅದನ್ನು ಆರಿಸಾದ್ಮೇಲೆ ಒಂದು ಚೂರು ಒಂದು ಅರ್ಧ ಚಮಚ ಜೇನುತುಪ್ಪ ಹಾಕ್ಬಿಟ್ಟು ಬಾಯಿ ಮುಕ್ಕಳಿಸ್ಕೊಳ್ಳೋದ್ರಿಂದ ಈ ಒಂದು ಬಾಯಿ ದುರ್ವಾಸನೆ ಎಲ್ಲದು ಕಡಿಮೆ ಆಗ್ತದೆ. ಹಾಗೂ ಸರಿಯಾದ ಸಮಯಕ್ಕೆ ನಿದ್ದೆ ಮಾಡಬೇಕು, ಮಾನಸಿಕವಾಗಿ ಒತ್ತಡ ತಗೋಬಾರ್ದು. ಹಾಗಾಗಿ ಈ ನಾವು ಎಷ್ಟು ಬಾಯಿಯ ಹೈಜೀನ್ ಅಂತಂದರೆ ಬಾಯಿನ ಶುಚಿತ್ವವನ್ನು ಕಾಪಾಡ್ಕೋತೀವೋ ನಾವು ಅಷ್ಟು ದೇಹಕ್ಕೆ ಬರ್ತಕ್ಕಂತಹ ಒಂದು ಕಾಯಿಲೆನ ನಾವು ತಡಿಬಹುದು. ಯಾಕೆಂತಂದರೆ ಈ ಬಾಯಿಯ ಮುಖಾಂತರನೇ ಹಲವಾರು ಕಾಯಿಲೆಗಳು ಮನುಷ್ಯನಿಗೆ ಬರ್ತದೆ. ಹಾಗಾಗಿ ನಾವು ಬಾಯಿಯ ಶುಚಿತ್ವವನ್ನು, ಹಲ್ಲು, ನಾಲಿಗೆ, ದವಡೆ ಇದ್ರದ್ದು ಶುಚಿತ್ವವನ್ನು ಕಾಪಾಡಿಕೊಳ್ಳೋದು ನಮ್ಮ ಆದ್ಯ ಕರ್ತವ್ಯ. ಹಾಗಾಗಿ ಇವತ್ತು ಈ ಒಂದು ಬಾಯಿಯ ದುರ್ವಾಸನೆಗೆ ಏನೇನು ಮಾಡ್ಕೋಬೇಕು ಇದ್ರ ಬಗ್ಗೆ ಎಲ್ಲ ಸವಿವರವಾಗಿ ತಿಳಿಸಿದ್ದೀನಿ. ನನ್ನ ಈ ಒಂದು ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.